ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು fecial ಯಾಕೆ ಮಾಡಿಸ್ಬೇಕು, ಮತ್ತು ಫೇಶಿಯಲಿಂದ ಏನು ಪ್ರಯೋಜನ, ಮತ್ತು fecial ಮಾಡೋ ಮೆಥಡ್ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. fecial ಯಾಕೆ ಮಾಡಿಸ್ಬೇಕು ಅಂತಂದರೆ ಫೇಸು ಫುಲ್ಲು ಡಲ್ ಆಗಿರುತ್ತೆ, ನೆಕ್ಸ್ಟು ಬ್ಲ್ಯಾಕ್ ಆಗಿರುತ್ತೆ. ಹಾಗಾಗಿ fecial ಮಾಡಿಸ್ಬೇಕು. fecial ಮಾಡಿಸಿದ್ರೆ ಗ್ಲೋ ಚೆನ್ನಾಗಿ ಬರುತ್ತೆ, ಕಲರ್ ಬರ್ತಾರೆ, ನಂತರ ಮೊಡವೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ, ಆಯ್ಲಿ ಸ್ಕಿನ್ ಕಮ್ಮಿ ಆಗುತ್ತೆ. ಹಾಗಾಗಿ fecial ಮಾಡಿಸ್ಬೇಕಾಗುತ್ತೆ. 18 ವರ್ಷ ಮೇಲ್ಪಟ್ಟವರು ಯಾರಾದರೂ ಆಗಿರ್ಬೋದು, fecial ಮಾಡಿಸ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಫ್ರೂಟ್ಸ್ fecial ಮಾಡಿಸ್ಕೋಬೋದು, ಡಿಟ್ಯಾನ್ fecial ಮಾಡಿಸ್ಕೋಬೋದು, ಬ್ರೈಡಲ್ fecial ಮಾಡಿಸ್ಕೋಬೋದು, ಡೈಮಂಡ್ fecial ಮಾಡಿಸ್ಕೋಬೋದು, ಗೋಲ್ಡ್ fecial ಮಾಡಿಸ್ಕೋಬೋದು. ಯಾವುದಾದ್ರೂ fecial ಆದರೂ ಪರವಾಗಿಲ್ಲ, ಮಾಡಿಸ್ಕೋಬೋದು. ಅವ್ರವ್ರ ಮುಖಕ್ಕೆ ಯಾವ್ದು ಸೆಟ್ ಆಗುತ್ತೆ ಅದನ್ನು ನೋಡಿಕೊಂಡು fecial ಮಾಡಿಸ್ಕೋಬೇಕಾಗುತ್ತೆ. fecial ಮಾಡಿಸ್ಕೋಬೇಕಂತಂದರೆ ಸುಮಾರು ಒಂದು 25 to 30 minutes ಆದರೂ ಬೇಕೇ ಬೇಕು, ಒಂದು ಹಾಫ್ ಆನ್ ಅವರ್ ಬೇಕೇ ಬೇಕು ಅನಿಸುತ್ತೆ. ಚೆನ್ನಾಗಿ ಮಸಾಜ್ ಕೊಡಬೇಕು. ನಾವು ಯಾವ ಥರ ಮಸಾಜ್ ಕೊಡ್ತೀವಿ ಆ ಥರ ಮುಖದಲ್ಲಿ ಗ್ಲೋ ಹೆಚ್ಚಾಗುತ್ತೆ. ಹಾಗಾಗಿ ಚೆನ್ನಾಗಿ ಮಸಾಜ್ ಕೊಡಬೇಕು. ಸುಮ್ಮನೆ 10 ಮಿನಿಟ್ಸಲ್ಲಿ ಮಸಾಜ್ ಆಯಿತು ಅಂತಂದರೆ ಆಗಲ್ಲ. ಚೆನ್ನಾಗಿ ಒಂದು 25 to 30 minutes ಅಂತೂ ಮಸಾಜ್ ಕೊಡಲೇಬೇಕಾಗುತ್ತೆ. ಕೊಟ್ಟರೆ ಮಾತ್ರ ಚೆನ್ನಾಗಿ ಗ್ಲೋ ಬರುತ್ತೆ ಮುಖ ಎಲ್ಲ. ಮತ್ತು 5ರಿಂದ 6 ಲೀಟ್ರು ನೀರು ಕುಡಿಬೇಕಾಗುತ್ತೆ. ನೀರು ಕುಡಿಯಲ್ಲ ಅಂತಂದರೆ ಮುಖದಲ್ಲಿ ಗ್ಲೋ ಬರಲ್ಲ. ಹಾಗಾಗಿ ಚೆನ್ನಾಗಿ ದಿನನಿತ್ಯ ನೀರು ಕುಡಿಬೇಕು. 5ರಿಂದ 6 ಲೀಟ್ರ್ ನೀರು ಕುಡಿಬೇಕಾಗುತ್ತೆ. ಕೆಲವೊಬ್ರು ಹೇಳ್ತಾರೆ fecial ಮಾಡಿಸಿದ್ದೀವಿ ಗ್ಲೋ ಬರ್ತಾ ಇಲ್ಲ, ಗ್ಲೋ ಬರಲಿಲ್ಲ ಅಂತ ಹೇಳ್ತಾರೆ. ಯಾಕಂತ ಅಂದರೆ ಅವರು fecial ಮಾಡಿಸಿರ್ತಾರೆ, ಹಾಗೆ ಬಿಸಿಲಲ್ಲಿ ಹೋಗ್ಬಿಡ್ತಾರೆ. ಬಿಸಿಲಲ್ಲಿ ಹೋಗೋದ್ರಿಂದ ಏನಾಗುತ್ತೆ, ಎಲ್ಲ ಮುಖ ಎಲ್ಲ ಕಪ್ಪಾಗಿಬಿಡುತ್ತೆ. fecial ಮಾಡಿದ್ದು ಯೂಸೇ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಹಾಗಾಗಿ fecial ಮಾಡಿದ್ವಿ ಅಂತ ಅಂದರೆ ಬಿಸಿಲಲ್ಲೆಲ್ಲ ಹೋಗಬಾರ್ದು. ಬಿಸಿಲಲ್ಲಿ ಹೋಗೋ ಟೈಮ್ ಬಂದರೆ ಮುಖ ಫುಲ್ ಕವರ್ ಮಾಡ್ಕೊಂಡಾದರೂ ಹೋಗಬೇಕು. ಅದರಿಂದ ಏನಾಗಲ್ಲ, ಮುಖಕ್ಕೇನು ಡ್ಯಾಮೇಜ್ ಆಗಲ್ಲ. ಇಲ್ಲಾಂದರೆ ಪಾರ್ಲರಲ್ಲಿ ಸಜೆಷನ್ ಕೊಡಬೇಕು. fecial ಮಾಡಿಸ್ತಾ ಇರುವಾಗಲೇ ಹೇಳ್ಬಿಡ್ಬೇಕು, ನೋಡಿರಿ fecial ಮಾಡ್ಕೋತಾ ಇದ್ದೀರಾ, ಆದರೆ ಬಿಸಿಲಲ್ಲೆಲ್ಲ ಹೋಗಬಾರ್ದು, ಬಿಸಿಲಲ್ಲಿ ಹೋಗೋದ್ರಿಂದ ಫುಲ್ ಮುಖ ಎಲ್ಲ ಕಪ್ಪಾಗುತ್ತೆ ನೋಡಿ, ಆ ಥರ ಎಲ್ಲ ಹೋಗಬಾರ್ದು ಅಂತ ಕಂಪಲ್ಸರಿ ಅವ್ರಿಗೆ ಹೇಳಲೇಬೇಕಾಗುತ್ತೆ. ಅದರಿಂದ ಅವ್ರಿಗೆ ಗೊತ್ತಿರಲ್ಲ, fecial ಮಾಡಿಸ್ಕೊಂಡಿದ್ದೀವಿ ನನ್ನ ಮುಖ ಎಲ್ಲ ಗ್ಲೋ ಆಗಿ ಇರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಹಾಗೆ ಹೋಗ್ಬಿಡ್ತಾರೆ ಬಿಸಿಲಲ್ಲಿ. ಬಿಸಿಲಿಗೆ ಹೋದ್ರಿಂದ ಏನಾಗುತ್ತೆ, ಮುಖ ಎಲ್ಲ ಫುಲ್ ಕಪ್ಪಾಗಿಬಿಡುತ್ತೆ, ಮಾಡಿದ್ದು ಏನೂ ಪ್ರಯೋಜನ ಆಗಲ್ಲ. ಹಾಗಾಗಿ ಬಿಸಿಲನ್ನು ಆದಷ್ಟು ಅವಾಯ್ಡ್ ಮಾಡಿ. ಮತ್ತು fecial ಮಾಡಿಸ್ಕೊಂಡಿರ್ತಾರೆ, ಹೋಗಿ ಸೋಪ್ ಹಚ್ಚಿ ಮುಖ ತೊಳ್ಕೊಂಡ್ಬಿಡ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಒಂದು 5ರಿಂದ 6 ತಾಸಾದ್ರೂ fecial ಮಾಡ್ಕೊಂಡ್ಮೇಲೆ ಸೋಪು ಗೀಪು ಯೂಸ್ ಮಾಡಬಾರ್ದು. ಸೋಪೆಲ್ಲ ಯೂಸ್ ಮಾಡೋಂಗಿಲ್ಲ, ಹಾಗೆ ತೊಳ್ಕೊಬೋದು, ತಣ್ಣೀರಲ್ಲೇ ಮುಖ ಎಲ್ಲ ತೊಳ್ಕೊಬೋದು ಅಷ್ಟೇ.
ಮರುದಿನ ಬೇಕಾದ್ರೆ ಮುಖ ಸೋಪ್ ಹಚ್ಚಿ ತೊಳ್ಕೊಬೋದು. ಇನ್ನೊಂದು ಇಂಪಾರ್ಟೆಂಟ್ ಏನಂತ ಅಂದರೆ, fecial ಮಾಡಿದ ತಕ್ಷಣವೇ ಮೇಕಪ್ ಮಾಡ್ಕೋಬಾರ್ದು. ಏನಾದರೂ ಫಂಕ್ಷನ್ ಇತ್ತು, ಮದುವೆ ಇತ್ತು, ಈ ಥರ ಏನಾದರೂ ಇದ್ದರೆ ಒಂದು 4 ದಿವಸ ಫಸ್ಟು fecial ಮಾಡಿಸ್ಕೊಳ್ಳಿ. ಹೀಗೆ fecial ಮಾಡಿಸ್ಕೊಳ್ಳೋದು, ಹೋಗಿ ಪಟ್ಟಂತ ಮೇಕಪ್ ಮಾಡ್ಕೊಳ್ಳೋದು ಅಂದರೆ ಆಗಲ್ಲ. ಫಸ್ಟು ಫಂಕ್ಷನ್ ಇದೆ ಅನ್ನೋದು ನಿಮ್ಮ ತಲೆಯಲ್ಲಿ ಗೊತ್ತಿರುತ್ತೆ. ಅದಕ್ಕೆ ನೀವು ಫಸ್ಟು ಒಂದು 4 ದಿವಸ ಮೊದಲು ನೀವು fecial ಮಾಡಿಸ್ಕೊಳ್ಳಿ. fecial ಮಾಡಿಸ್ಕೊಂಡು ನೆಕ್ಸ್ಟು ನೀವು 4 ದಿವಸ ಆದಮೇಲೆ ನೀವು ರೆಡಿ ಆಗ್ಬೋದು, ಮೇಕಪ್ ಮಾಡ್ಕೋಬೋದು. ಆ ಥರ ಇರುತ್ತೆ ಇದ್ರ ರೂಲ್ಸು. ಸುಮ್ಮನೆ ಗೊತ್ತಿರಲ್ಲ, ಹೇಗೆ ಹೇಗೋ ಯೂಸ್ ಮಾಡ್ತೀರಾ, ಅದು ಚೆನ್ನಾಗಿ ರಿಸಲ್ಟ್ ಕೊಡಲ್ಲ ನಿಮಗೆ. ಹಾಗಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. fesial methods ಈ ಥರ ಇರುತ್ತೆ, ಈ ಥರನೇ ಫಾಲೋ ಮಾಡಬೇಕಾಗುತ್ತೆ. ನಾವು fecial cream ಎಲ್ಲ ಆರ್ಡರ್ ಮಾಡಿ ತರಿಸ್ಕೊಂಡಿರ್ತೀರ, ಅದನ್ನು ಹೇಗೆ ಯೂಸ್ ಮಾಡಬೇಕು, ನಾವು ಯಾವ ಥರ ನಾವು ಯೂಸ್ ಮಾಡಬೇಕು, ಏನು ಹೀಗೆ ಯೂಸ್ ಮಾಡಬೇಕಾ, ಏನು ಹೀಗೆ ಹೋಗ್ಬೇಕಾ, ಯಾವ ಥರ ಇರುತ್ತೆ ಮೆಥಡ್ಡು ಅನ್ನೋದ್ರ ಬಗ್ಗೆನೇ ಗೊತ್ತಿರಲ್ಲ. ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಮಾಡೋದ್ರಿಂದ ಅದು ಒಳ್ಳೆ ರಿಸಲ್ಟು ನಿಮಗೆ ಕೊಡೋಂಗಿಲ್ಲ. ಹಾಗಾಗಿ ಅದನ್ನು ಕರೆಕ್ಟಾಗಿ step by step, step by step ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನಾನು ಸ್ವಲ್ಪ ಕ್ರೀಮ್ ತಂದಿದ್ದೀನಿ. ಫ್ರೂಟ್ fecial cream ಇದೆ ನನ್ನ ಹತ್ರ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಹೂಡಾ ಕಂಪ್ನಿದು ಫ್ರೂಟ್ fecial cream ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ಕ್ಲಿನ್ಸಿಂಗ್ ಮಿಲ್ಕು ಹೀಗಿದೆ. ಈ ಕ್ಲಿನ್ಸಿಂಗ್ ಮಿಲ್ಕ್ ಅಂತ ಅಂದರೆ ಮುಖ ಕ್ಲೀನ್ ಮಾಡೋದು. ಈ ಫಸ್ಟು ಈ ಕ್ರೀಮ್ನ ಹಚ್ಚಿ ಮಸಾಜ್ ಕೊಟ್ಟು ಇದನ್ನು ಕ್ಲೀನಾಗಿ ತೊಳೆದ್ಬಿಡೋದು. ಮತ್ತು ಇದರಲ್ಲೇ ಸ್ಟಾರ್ಟ್ ಮಾಡೋಂಗಿಲ್ಲ fecialನ. ಇದನ್ನು ಹಚ್ಚಿ ಮಸಾಜ್ ಕೊಟ್ಟು ಒಂದು 5 ನಿಮಿಷ, 10 ನಿಮಿಷ, 10 ನಿಮಿಷದ ಒಳಗಡೆನೆ ಮಸಾಜ್ ಕೊಟ್ಟು ಇವಾಗ ಕಾಟನ್ನಿಂದ ಕ್ಲೀನಾಗಿ ಕ್ಲೀನ್ ಮಾಡಿಬಿಡೋದು. ಕ್ಲೀನ್ ಮಾಡಿ ನೆಕ್ಸ್ಟ್ ಮೆಥಡ್ ಸ್ಟಾರ್ಟ್ ಮಾಡೋದು, ನೆಕ್ಸ್ಟ್ ಸ್ಟೆಪ್ಪು. ಇದು ಸ್ಕ್ರಬ್ಬು, ಇದು ಸ್ಕ್ರಬ್ ಹೀಗಿದೆ. ಸ್ಕ್ರಬ್ಬನ್ನು ಸಹಿತ ಮುಖಕ್ಕೆ ಹಚ್ಚಿ ಮಸಾಜ್ ಕೊಡ್ತಾ ಹೋಗೋದು. ಇವಾಗ 3 ಕ್ರೀಮ್ ಇದೆ. ಕ್ರೀಮನ್ನು ಏನು ಮಾಡಬೇಕು, ಮಸಾಜ್ ಮಾಡ್ತಾ ಹೋಗಬೇಕು. ಮಸಾಜ್ ಮಾಡಾದ್ಮೇಲೆ ಸ್ಟೀಮ್ ಕೊಡಬೇಕು. ಇದೆಲ್ಲ ಮಸಾಜ್ ಆದಮೇಲೆ ಸ್ಟೀಮ್ ಕೊಡಬೇಕು. ಇದರಿಂದ ಏನಾದರೂ ಸ್ಟೀಮ್ ಕೊಡ್ಬೋದು. ಮನೇಲಿ ಇಲ್ಲ ಅಂದರೆ ಪಾತ್ರೆ ಇದ್ದರೆ ನೀರು ಬಿಸಿ ಮಾಡಿಕೊಂಡು ಸ್ವಲ್ಪ ಕುದೀತಾ ಇರಬೇಕು ನೀರು, ಅದೇನಾದರೂ ಸ್ವಲ್ಪ ಕವರ್ ಮಾಡಿಕೊಂಡು ಮುಖನ ಸ್ಟೀಮ್ ತೊಗೋಬೇಕು. ಚೆನ್ನಾಗಿ ಸ್ಟೀಮ್ ತೊಗೊಂಡ್ರೆ ಮುಖ ಎಲ್ಲ ಕ್ಲೀನ್ ಆಗುತ್ತೆ. ಮತ್ತು ಇದು ಥರ್ಡ್ ಫೋರ್ತು ಕ್ರೀಮು. ಇದು ಸ್ಕ್ರಬ್ ಜೊತೆಗೇ ಸ್ಕ್ರಬ್ ಮಸಾಜ್ ಆದಮೇಲೆ ಈ ಕ್ರೀಮು ತೊಗೊಂಡು ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟೇ ತೊಗೊಂಡು, ಜಾಸ್ತಿ ಜಾಸ್ತಿ ಹಾಕೋಂಗಿಲ್ಲ, ಇಷ್ಟೇ ಇಷ್ಟೇ ತೊಗೊಂಡು ಮಸಾಜ್ ಕೊಡ್ತಾ ಹೋಗೋದು. ಇದು ಮಸಾಜ್ ಎಲ್ಲ ಕೊಟ್ಟಾದಮೇಲೆ ಸ್ಟೀಮ್ ತೊಗೊಂಡು ನೆಕ್ಸ್ಟು ಪ್ಯಾಕ್ ಹಾಕೋದು. ಈ ಕ್ರೀಮು ಲಾಸ್ಟಿಗೆ ಈ ಕ್ರೀಮಿಂದ ಪ್ಯಾಕ್ ಹಾಕೋದು. ಮತ್ತು ಮಾಡೋದು ಯಾವ ಯಾವ ಥರ ಅನ್ನೋದು ಸ್ವಲ್ಪ ಹೇಳ್ಕೊಡ್ತೀನಿ ನಿಮಗೆ.
ಫಸ್ಟು ಇಲ್ಲೆಲ್ಲ ಹಚ್ತೀವಲ್ಲ, ಹಿಂಗೆಲ್ಲ ಸ್ವಲ್ಪ ಸ್ವಲ್ಪ ಹಚ್ಚೋದು. ಇವಾಗ ಕ್ಲೀನ್ಸಿಂಗ್ ಮಿಲ್ಕ್ ಹಚ್ತೀವಿ. ಈ ಥರ ಮೆಥಡ್ 1 2 3 4 5 ಹೀಗೆ ತೊಗೊಂಡು ಹೀಗೆ ಒಟ್ಟು ಹಿಂಗೆ ನಿಲ್ಲಿಸಬಾರ್ದು, ಹೀಗೆ ಕಂಟಿನ್ಯೂ ಮಾಡ್ತಾನೇ ಇರಬೇಕು. 1 2 3 4 5 ಹೀಗೆ ತೊಗೊಂಡು 1 2 3 4 5 ಹೀಗೆ ತೊಗೊಂಡು ಹೀಗೆ ತೊಗೊಂಡು ಹೀಗೆ ಮಾಡಬೇಕು. ಇದೆಲ್ಲ ಮೂಗು, ಆಮೇಲೆ ಇದು ಹೀಗೆ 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 ಮಾಡಿ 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 ಹೀಗೆ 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 ಮಾಡಿ ಹೀಗೆ ಮಾಡೋ ಮೆಥಡು. ನೆಕ್ಸ್ಟು ಹೀಗೆ ಹೀಗೆ ಮಾಡಬೇಕು, ಹೀಗೆ ಹೀಗೆ ಮಾಡೋದು, ಹೀಗೆ ಮಾಡಬೇಕು, ಹೀಗೆ ಹೀಗೆ ಮಾಡಬೇಕು. ನೆಕ್ಸ್ಟ್ ಇದೆಲ್ಲ ಚೆನ್ನಾಗಿ ಮಸಾಜ್ ಕೊಡಬೇಕು. ಇಲ್ಲಿ ಹೀಗೆಲ್ಲ ಮಸಾಜ್ ಕೊಡಬೇಕು. ಇದು ಹೀಗೆ ಮಾಡಬೇಕು, ಹೀಗೆ ಮಾಡಿ ಹೀಗೆ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಬೇಕು, ಹೀಗೆ ಹೀಗೆ ಮಾಡಬೇಕು, ಹೀಗೆ ಮಾಡಿ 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 ಹೀಗೆಲ್ಲ ಮಾಡ್ಬೋದು. ಹೀಗೆಲ್ಲ ಮಾಡಬೇಕು. ಹೀಗೆ ಅಷ್ಟು ಅಪ್ಪಲ್ಲೇ ಇರಲಿ, ಈ ಥರ ಅಪ್ಪು ಅಪ್, ಈಗ ಡೌನ್ ಬರಬಾರ್ದು. ಹೀಗೆ ಏನೇ ಇದ್ದರೂ ಮಸಾಜು ಹೀಗೆ ಮೇಲೇ ಕೊಡಬೇಕು, ಹೀಗೆ ಹೀಗೆ ಮೇಲೆ ಕೊಡ್ತಾ ಹೋಗ್ಬೇಕು, ಹೀಗೆ ಮೇಲೆ ಕೊಡಬೇಕು. ಮತ್ತು ರಿಲ್ಯಾಕ್ಸೇಷನ್ಗೆ ಕಣ್ಣನ್ನು ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ತೊಗೋಬೇಕು, ಹೀಗೆ ಹೀಗೆ ಮಾಡಿ ಹೀಗೆ ತೊಗೋಬೇಕು, ಹೆಚ್ಚಾಗಬೇಕು ಸ್ಕಿನ್ಗೆ. ಹೀಗೆ ಹೀಗೆ ಮಾಡಬೇಕು, ಹೀಗೆಲ್ಲ ಮಾಡ್ತಾ ಹೋಗ್ಬೇಕು, ಹೀಗೆ ಹೀಗೆ ಮಾಡ್ತಾ ಹೋಗ್ಬೇಕು, ಹೀಗೆ ಹೀಗೆ ಮಾಡಿ ಇಲ್ಲಿ ಟ್ಯಾನ್ ಆಗಿರುತ್ತೆ, ಇಲ್ಲಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ಟ್ಯಾನ್ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಫೇಶಿಯಲ್ ಕ್ರೀಮೇ ಇದೆ, ಡಿಟ್ಯಾನ್ ಕ್ರೀಮು ಅಂತ ಫೇಶಿಯಲ್ದು, ಅದನ್ನಾದರೂ ನಾವು ಯೂಸ್ ಮಾಡಬೇಕು. ಅದನ್ನು ಯೂಸ್ ಮಾಡಬೇಕು ಟ್ಯಾನ್ಗೆ, ಅದು ಕಡಿಮೆ ಆಗುತ್ತೆ. ನನಗೂ ಸುಮಾರು ಟ್ಯಾನ್ ಇತ್ತು, ಫುಲ್ ಇದೆಲ್ಲ ಟ್ಯಾನ್ ಆಗಿಬಿಟ್ಟಿತ್ತು. ಆ ಮಸಾಜಿಂದಲೇ ನಂಗೆ ಫುಲ್ ಟ್ಯಾನ್ ಎಲ್ಲ ಕಡಿಮೆ ಆಗಿದೆ. ನೋಡಿ ಇಲ್ಲಿ ಹೇಗಾಗಿದೆ, ಸ್ವಲ್ಪ ಸ್ವಲ್ಪ ಮಾತ್ರ ಇದೆ. ಈಗೆಲ್ಲ ಚೆನ್ನಾಗಿ ಮುಖ ಇಟ್ಕೋಬೋದು ನಾವು. ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಮನೇಲಿ ಹೀಗೆ ಹೀಗೆ ಪ್ರಾಕ್ಟೀಸ್ ಮಾಡಿ. ಕಲಿಯೋರಿಗೂ ಇದು ಚೆನ್ನಾಗಿದೆ. ಈ ಥರ ಎಲ್ಲ ನೀವು ಕಲಿಬೋದು. ಫೇಶಿಯಲ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನೀವು ಈ ವಿಡಿಯೋ ನೋಡಿದರೆ ನಿಮಗೆ ಎಲ್ಲ ಗೊತ್ತಾಗುತ್ತೆ. ಹೇಗೆ ಕಲಿಬೇಕು ನಾವು, ಹೇಗೆ ಫೇಶಿಯಲ್ ಯಾವ ಥರ ಮಾಡೋದು, ಹೇಗಿರುತ್ತೆ ಫೇಶಿಯಲ್ ಮೆಥಡು ಅನ್ನೋದ್ರ ಬಗ್ಗೆ ಈ ಥರ ಇರ್ತದೆ. ಇಲ್ಲಿ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಎಲ್ಲ ಇರುತ್ತೆ. ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಬಂದುಬಿಟ್ಟಿರುತ್ತೆ, ಅದೆಲ್ಲ ಒಂದು ಪಿನ್ ಇರುತ್ತೆ, ಅದರಿಂದ ಕ್ಲೀನ್ ಮಾಡ್ಕೋಬೇಕು.
ಮಾಡಿಕೊಂಡ್ರೆ ಸೂಪರಾಗಿ ಕಾಣಿಸುತ್ತೆ. ಮುಖ ಎಲ್ಲ ಗ್ಲೋ ಆಗುತ್ತೆ, ವೈಟ್ ಬರುತ್ತೆ, ನಂತರ ಮೊಡವೆಗಳೆಲ್ಲ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿದೆ ರಿಸಲ್ಟ್. ಅದಕ್ಕೋಸ್ಕರನೇ ನಾವು fecial ಮಾಡಿಸೋದು. fecial ಅಂತ ಯಾಕೆ ಮಾಡಿಸ್ತೀವಿ ಅಂತಂದರೆ ಮುಖ ಚೆನ್ನಾಗಿ ಕಾಣಿಸ್ಲಿ ಅಂತ ಯಾರಿಗಾದರೂ ಆಸೆ ಇರುತ್ತೆ, ಅದಕ್ಕೆ fecial ಮಾಡಿಸೋದು.